ವೈದಿಕ ಜ್ಯೋತಿಷ್ಯದ ಪ್ರಕಾರ ಆಗಸ್ಟ್ 18ರಿಂದ ಗುರುಗ್ರಹದಿಂದ ಪ್ರಬಲ ರಾಜಯೋಗ ಸೃಷ್ಟಿಯಾಗಲಿದೆ. ಚಂದ್ರನು ಶೀಘ್ರದಲ್ಲೇ ಮಿಥುನ ರಾಶಿಯನ್ನ ಪ್ರವೇಶಿಸಲಿದ್ದಾನೆ. ಈಗಾಗಲೇ ಗುರು ಕುಳಿತಿರುವಂತಹ ಸ್ಥಳದಲ್ಲಿ ಎರಡೂ ಗ್ರಹಗಳ ಸಂಯೋಗದಿಂದ ಗಜಕೇಸರಿ ರಾಜಯೋಗ ರೂಪುಗೊಳ್ತಾ ಇದೆ. ಅಂತಹ ಪರಿಸ್ಥಿತಿಯಲ್ಲಿ ಮೂರು ರಾಶಿಗಳು ಬಂಪರ್ ಪ್ರಯೋಜನಗಳನ್ನು ಪಡೀತಾರೆ. 9 ಗ್ರಹಗಳಲ್ಲಿ ಚಂದ್ರನನ್ನು ಅತ್ಯಂತ ವೇಗವಾಗಿ ಚಲಿಸುವ ಗ್ರಹ ಅಂತ ಪರಿಗಣಿಸಲಾಗಿದೆ. ಇದು ಸುಮಾರು 2.5 ದಿನಗಳಲ್ಲಿ ತನ್ನ ರಾಶಿಚಕ್ರವನ್ನು ಚಿಹ್ನೆಯನ್ನು ಬದಲಾಯಿಸುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ಯಾವುದಾದ್ರೂ ಒಂದು ಗ್ರಹದೊಂದಿಗೆ ಸಂಯೋಗವಾಗುತ್ತಲೇ ಇರುತ್ತೆ. ಇದರಿಂದ ಶುಭ ಮತ್ತು ಅಶುಭ ಯೋಗಗಳು ಸೃಷ್ಟಿಯಾಗ್ತವೆ. ಅದೇ ರೀತಿ ಆಗಸ್ಟ್ 18ರಂದು ಚಂದ್ರನು ಮಿಥುನ ರಾಶಿಯನ್ನು ಪ್ರವೇಶ ಮಾಡಲಿದ್ದಾನೆ. ಈಗಾಗಲೇ ಗುರು ಮತ್ತು ಶುಕ್ರ ಇದೇ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ, ಅಂದರೆ ಮಿಥುನ ರಾಶಿಯಲ್ಲೇ ಇದ್ದಾರೆ. ಹೀಗಾಗಿ ಈ ಗ್ರಹಗಳ ಸಂಯೋಗ ತ್ರಿಗ್ರಾಹಿ ಯೋಗದೊಂದಿಗೆ ಕಲಾಕೃತಿ ಮತ್ತು ಗಜಕೇಸರಿ ರಾಜಯೋಗವನ್ನು ಸೃಷ್ಟಿಸ್ತಾ ಇದೆ. ಅಂತಹ ಪರಿಸ್ಥಿತಿಯಲ್ಲಿ ಈ ಒಂದು 12 ರಾಶಿ ಚಕ್ರ ಚಿಹ್ನೆಗಳ ಜೀವನದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಪರಿಣಾಮ ಬೀರುತ್ತೆ. ಅದರಲ್ಲೂ ಪ್ರಮುಖವಾಗಿ ಮೂರು ರಾಶಿಗಳು ಬಂಪರ್ ಪ್ರಯೋಜನವನ್ನು ಪಡೀತಾರೆ. ವೈದಿಕ ಜ್ಯೋತಿಷ್ಯದ ಪ್ರಕಾರ ಚಂದ್ರನು ಆಗಸ್ಟ್ 18ರಂದು ಮಧ್ಯಾಹ್ನ 2:29 ಮಿಥುನ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ಆಗಸ್ಟ್ 20ರಂದು ಸಂಜೆ 6:34 ಇದೇ ಮಿಥುನ ರಾಶಿಯಲ್ಲೇ ಚಂದ್ರನು ಸಂಚಾರ ಮಾಡ್ತಾನೆ. ಈ ರಾಶಿಚಕ್ರದಲ್ಲಿ ಸುಮಾರು 54 ನಿಮಿಷಗಳ ಕಾಲ ಇರೋದ್ರಿಂದ ಗಜಕೇಸರಿ ರಾಜಯೋಗ ಸೃಷ್ಟಿಯಾಗತ್ತೆ. ಇದರಿಂದ ಅನೇಕ ರಾಶಿಗಳ ಜನರು ಪ್ರಯೋಜನವನ್ನ ಪಡೀತಾರೆ. ಯಾರ್ಯಾರು ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ಕುಂಭರಾಶಿಯವರು. ಕುಂಭರಾಶಿಯ ಜನರಿಗೆ ಗಜಕೇಸರಿ ರಾಜಯೋಗ ಅತ್ಯಂತ ಶುಭ ಫಲಗಳನ್ನು ತರುತ್ತೆ. ಈ ವಿಶೇಷ ರಾಜಯೋಗದ ಪ್ರಭಾವದಿಂದಾಗಿ ಕುಂಭರಾಶಿಯವರಿಗೆ ಆರ್ಥಿಕ ಕ್ಷೇತ್ರದಲ್ಲಿ ಪ್ರಗತಿಯ ಬಲವಾದ ಸಾಧ್ಯತೆಗಳಿವೆ. ಇದು ಹಣಕಾಸಿನ ಲಾಭಕ್ಕಾಗಿ ಅನೇಕ ಅವಕಾಶಗಳನ್ನು ನಿಮಗೆ ಒದಗಿಸಿಕೊಡುತ್ತೆ. ನಿಮ್ಮ ಹಳೆಯ ಆಸೆಗಳೇನಾದರೂ ಇದ್ದರೆ ಈ ಸಂದರ್ಭದಲ್ಲಿ ಪೂರ್ಣಗೊಳ್ಳುತ್ತೆ. ಈ ಹೊಸ ಉದ್ಯೋಗ ಹುಡುಕ್ತಾ ಇರುವಂಥವರಿಗೆ ಅಪೇಕ್ಷಿತ ಅಂದರೆ ನೀವು ಅಂದುಕೊಂಡಂತಹ ಉದ್ಯೋಗ ಸಿಗುವ ಸಾಧ್ಯತೆ ಇದೆ. ಹಾಗೆ ಈಗಾಗಲೇ ಉದ್ಯೋಗದಲ್ಲಿರುವಂತಹ ಈ ಕುಂಭರಾಶಿಯ ಜನರು, ನೀವು ಕೂಡ ಕುಂಭರಾಶಿಯವರಿಗೆ ಒಂದು ಒಳ್ಳೆಯ ಸ್ಥಾನಮಾನ, ಉದ್ಯೋಗದಲ್ಲೇ ಒಂದು ಒಳ್ಳೆಯ ಸ್ಥಾನಮಾನ ಸಿಗುವಂಥದ್ದು, ಸಂಬಳ ಹೆಚ್ಚಾಗುವಂಥದ್ದಾಗತ್ತೆ. ಹಣ ಗಳಿಸುವಂಥ ಹಲವು ಹೊಸ ಮಾರ್ಗಗಳು ತೆರೆದುಕೊಳ್ತವೆ. ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಬಲಪಡಿಸುವುದಕ್ಕೆ ನೀವು ಅವುಗಳನ್ನು ಬಳಸಿಕೊಳ್ಳುವುದಕ್ಕೆ ಸಾಧ್ಯವಾಗತ್ತೆ. ಮಕ್ಕಳ ಕಡೆಯಿಂದ ನೀವು ಕೆಲವು ಒಳ್ಳೆಯ ಸುದ್ದಿಯನ್ನು ಪಡೀತೀರಿ. ಶಿಕ್ಷಣದಲ್ಲಿ ಯಶಸ್ಸು, ವೃತ್ತಿಯಲ್ಲಿ ಪ್ರಗತಿ, ವೈಯಕ್ತಿಕ ಜೀವನದಲ್ಲಿ ಶುಭ ಘಟನೆಗಳು, ಹೀಗೆ ಒಳ್ಳೊಳ್ಳೆ ಸುದ್ದಿಗಳನ್ನು ಕೇಳ್ತೀರಿ. ಈ ಸಮಯದಲ್ಲಿ ಉನ್ನತ ಶಿಕ್ಷಣ ಪಡೆಯುವಂತಹ ಕನಸು ಕೂಡ ಕುಂಭರಾಶಿಯವರಿಗೆ ನನಸಾಗತ್ತೆ. ವಿಶೇಷವಾಗಿ ದೀರ್ಘಕಾಲದವರೆಗೆ ಅದಕ್ಕಾಗಿ ಶ್ರಮಿಸ್ತಾ ಇರುವಂಥವರಿಗೆ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯ ಬಲವಾಗಿರುತ್ತೆ. ಇದು ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳೋದಕ್ಕೆ ನಿಮಗೆ ಅನುವು ಮಾಡಿಕೊಡುತ್ತೆ. ಆರೋಗ್ಯ ಉತ್ತಮವಾಗಿರುತ್ತೆ. ಇನ್ನು ಮಿಥುನ ರಾಶಿಯವರಿಗೆ, ಮಿಥುನ ರಾಶಿಯ ಲಗ್ನದಲ್ಲಿ ಗುರು ಮತ್ತು ಚಂದ್ರರ ಶುಭ ಸಂಯೋಗ ನಡೀತಾ ಇದೆ. ಇದರ ಪರಿಣಾಮವಾಗಿ ಗಜಕೇಸರಿ ರಾಜಯೋಗ ರೂಪುಗೊಳ್ಳುತ್ತಾ ಇದೆ. ಈ ಯೋಗ ಅತ್ಯಂತ ಶುಭ ಅಂತ ಪರಿಗಣಿಸಲಾಗಿದ್ದು ಮಿಥುನ ರಾಶಿಯ ಜನರ ಅದೃಷ್ಟವನ್ನ ಬೆಳಗಿಸುತ್ತೆ. ನೀವು ಜೀವನದಲ್ಲಿ ಅನೇಕ ಸಕಾರಾತ್ಮಕ ಅಂದರೆ ಪಾಸಿಟಿವ್ ಮತ್ತು ಆಹ್ಲಾದಕರ ಬದಲಾವಣೆಗಳನ್ನ ನೀವು ಕಾಣ್ತೀರಿ. ನಿಮ್ಮ ವೈಯಕ್ತಿಕ ಮತ್ತು ಕುಟುಂಬ ಜೀವನದಲ್ಲಿ ಸಂತೋಷ ಹೆಚ್ಚಾಗತ್ತೆ. ಮಕ್ಕಳ ಕಡೆಯಿಂದ ಒಳ್ಳೆಯ ಸುದ್ದಿ ಪಡೆಯುವ ಬಲವಾದ ಸಾಧ್ಯತೆ ಇದೆ.
ವಿದ್ಯಾರ್ಥಿಗಳಾಗಿದ್ದರೆ ಮಿಥುನ ರಾಶಿಯವರು ಅನುಕೂಲಕರ ಮತ್ತು ಅತ್ಯುತ್ತಮ ಫಲಿತಾಂಶಗಳನ್ನು ಪಡೆಯೋದಕ್ಕೆ ಸಾಧ್ಯವಾಗುತ್ತೆ. ಇದು ನಿಮ್ಮ ಆತ್ಮವಿಶ್ವಾಸವನ್ನ ಹೆಚ್ಚಿಸುತ್ತೆ. ಮದುವೆ ವಿಳಂಬ ಆಗ್ತಾ ಇದ್ದಂತಹ ಜನರಿಗೆ, ಮಿಥುನ ರಾಶಿಯವರಿಗೆ ಈಗ ವಿವಾಹ ಯೋಗ ಕೂಡ ಬಲಗೊಳ್ತಾ ಇದೆ ಮತ್ತೆ ಶೀಘ್ರದಲ್ಲೇ ಶುಭ ಪ್ರಸ್ತಾಪಗಳನ್ನು ಪಡೆಯುವ ಸಾಧ್ಯತೆ ಇದೆ. ಮತ್ತೆ ಈ ಸಮಯ ಅನ್ನುವಂಥದ್ದು ಸಾಮಾಜಿಕ ದೃಷ್ಟಿಕೋನದಿಂದಲೂ ಪ್ರಯೋಜನಕಾರಿಯಾಗಿದೆ. ನೀವು ಸಮಾಜದಲ್ಲಿ ಉನ್ನತ ಹುದ್ದೆಯಲ್ಲಿರುವ ಪ್ರತಿಷ್ಠಿತ ಮತ್ತು ಪ್ರಭಾವಶಾಲಿ ಜನರನ್ನ ಭೇಟಿ ಮಾಡ್ತೀರಿ. ಇದು ನಿಮ್ಮ ಸಂಪರ್ಕಗಳನ್ನು ಹೆಚ್ಚಿಸುತ್ತೆ ಮತ್ತು ಹೊಸ ಯಶಸ್ಸಿನ ಸಾಧ್ಯತೆಗಳ ಬಾಗಿಲುಗಳನ್ನು ತೆರೆಯುತ್ತೆ. ನಿಮ್ಮ ಸಾಮಾಜಿಕ ಗೌರವ ಮತ್ತು ಪ್ರತಿಷ್ಠೆ ಹೆಚ್ಚಾಗತ್ತೆ. ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಕೆಲಸದಲ್ಲಿ ಆಸಕ್ತಿ ಹೆಚ್ಚಾಗತ್ತೆ. ಇದು ಮನಸ್ಸಿಗೆ ಶಾಂತಿ ಮತ್ತು ತೃಪ್ತಿಯನ್ನು ಕೊಡುತ್ತೆ. ಮಿಥುನ ರಾಶಿಯವರಿಗೆ ಈ ಸಮಯ ಇದ್ದಕ್ಕಿದ್ದಂತೆ ಪ್ರಯೋಜನಕಾರಿಯಾಗಿ ಬದಲಾಗುತ್ತೆ. ಹಿಂದೆ ಸಿಕ್ಕಾಕೊಂಡಿದ್ದಂಥ ಹಣ ಏನಾದರೂ ಇದ್ರೆ ಅದು ಮರಳಿ ಪಡೆಯುವ ಸಾಧ್ಯತೆ ಇದೆ, ಅಥವಾ ಅನಿರೀಕ್ಷಿತ ಆದಾಯದ ಮೂಲಗಳು ನಿಮಗೆ ಸೃಷ್ಟಿಯಾಗ್ತವೆ. ಹಳೆಯ ಸಾಲಗಳಿದ್ರೆ ಅಥವಾ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳಿದ್ರೆ ಅದರಿಂದ ಪರಿಹಾರವನ್ನು ನೀವು ಪಡೆದುಕೊಳ್ತೀರಿ. ಆರೋಗ್ಯದ ದೃಷ್ಟಿಯಿಂದ ದೀರ್ಘಕಾಲದ ಅನಾರೋಗ್ಯ ಅಥವಾ ದೈಹಿಕ ಅಸ್ವಸ್ಥತೆ ಏನಾದರೂ ಇದ್ರೆ ಅದರಿಂದ ಪರಿಹಾರ ಪಡೆದುಕೊಳ್ತೀರಿ, ಸುಧಾರಿಸುತ್ತೆ. ಇದು ಜೀವನದಲ್ಲಿ ಹೊಸ ಶಕ್ತಿಯನ್ನು ತರುತ್ತೆ. ಇನ್ನು ತುಲಾರಾಶಿ. ಗಜಕೇಸರಿ ರಾಜಯೋಗ ತುಲಾರಾಶಿ ಚಕ್ರದ ಜನರಿಗೆ ತುಂಬಾ ಪ್ರಯೋಜನಕಾರಿಯಾಗಿರುತ್ತೆ. ಈ ರಾಜಯೋಗ ತುಲಾರಾಶಿಯ 9ನೇ ಮನೆಯಲ್ಲಿ ರೂಪುಗೊಳ್ತಾ ಇದೆ. ಅಂತಹ ಪರಿಸ್ಥಿತಿಯಲ್ಲಿ ಈ ತುಲಾರಾಶಿಯ ಜನರು ಅದೃಷ್ಟದ ಸಂಪೂರ್ಣ ಬೆಂಬಲವನ್ನ ಪಡೀತಾರೆ. ಮತ್ತೆ ತುಲಾರಾಶಿಯವರು ಆಧ್ಯಾತ್ಮಿಕತೆಯ ಕಡೆಗೆ ಹೆಚ್ಚು ಒಲವನ್ನ ತೋರ್ತಾರೆ. ಧಾರ್ಮಿಕ ಪ್ರಯಾಣ ಅಂದ್ರೆ ತೀರ್ಥಯಾತ್ರೆ ಅಥವಾ ದೇವಸ್ಥಾನಗಳಿಗೆ ಭೇಟಿ ಕೊಡುವಂಥದ್ದು, ವಿಶೇಷ ಪೂಜೆಯನ್ನ ಮಾಡುವಂಥದ್ದು ಈ ಒಂದು ಸಂದರ್ಭದಲ್ಲಿ ನಡೆಯುತ್ತೆ. ಹಾಗೆ ಸತ್ಸಂಗ, ಮಂತ್ರ ಪಠಣ ಅಥವಾ ಧ್ಯಾನದಲ್ಲಿ ಹೆಚ್ಚಾಗಿ ನಿಮ್ಗೆ ಆಸಕ್ತಿ ಹೆಚ್ಚಾಗತ್ತೆ. ಇದು ನಿಮ್ಮ ಮನಸ್ಸಿಗೆ ಶಾಂತಿ ಮತ್ತು ಆಧ್ಯಾತ್ಮಿಕ ತೃಪ್ತಿಯನ್ನು ಕೊಡುತ್ತೆ. ಯಾವುದೇ ಕೆಲಸದಲ್ಲಿ ನೀವು ದೀರ್ಘಕಾಲದಿಂದ ಮಾಡ್ತಾ ಇರುವ ಕಠಿಣ ಪರಿಶ್ರಮ ಈಗ ಫಲಪ್ರದವಾಗತ್ತೆ. ಸಿಕ್ಕಾಕೊಂಡಿರುವಂತಹ ಅಥವಾ ಹಾಳಾದ ಅಥವಾ ಯಾವುದಾದ್ರೂ ಸಮಸ್ಯೆ ಆಗಿರುವಂಥ ಕೆಲಸಗಳಿದ್ರೆ ಈಗ ಅದನ್ನು ನೀವು ಪೂರ್ಣಗೊಳಿಸೋದಕ್ಕೆ ಸಾಧ್ಯವಾಗತ್ತೆ. ಹಳೆಯ ಅಡೆತಡೆಗಳು ಏನಾದರೂ ಸಮಸ್ಯೆಗಳಿದ್ದರೆ ದೂರವಾಗತ್ತೆ, ಕ್ರಮೇಣ ದೂರವಾಗತ್ತೆ. ಸಹೋದರ ಸಹೋದರಿಯರಿಂದ ನಿಮಗೆ ಸಂಪೂರ್ಣ ಬೆಂಬಲ ಸಿಗತ್ತೆ. ಇದು ಕುಟುಂಬ ಸಂಬಂಧಗಳನ್ನು ಬಲಪಡಿಸುತ್ತೆ ತುಲಾರಾಶಿಯವರಿಗೆ. ವಿದ್ಯಾರ್ಥಿಗಳಾಗಿದ್ರೆ ಶಿಕ್ಷಣ ಕ್ಷೇತ್ರದಲ್ಲಿ ನೀವು ಹೆಚ್ಚಿನ ಪ್ರಯೋಜನವನ್ನ ಪಡೆಯೋದಕ್ಕೆ ಸಾಧ್ಯವಾಗತ್ತೆ. ಹಾಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಹೆಚ್ಚಿನ ಸಾಧ್ಯತೆ ಇರುತ್ತೆ. ಮಕ್ಕಳಿಂದಲೂ ಸಂತೋಷವನ್ನು ಕೂಡ ಪಡೀತೀರಿ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.